ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮುಂಗಾರು ಹಂಗಾಮಿಗೆ ಆ ಮುಂಗಾರು ಹಂಗಾಮಿಗೆ ಈಗ ಇಪ್ಪತ್ತೈದು ಇಪ್ಪತ್ತಾರು ಸಾಲ ಮುಂಗಾರು ಹಂಗಾಮಿಗೆ ballari ಜಿಲ್ಲೆಗೆ ಸುಮಾರು ನಲವತ್ನಾಲ್ಕು ಸಾವಿರದ ಮುನ್ನೂರ ಐವತ್ತು ಮೆಟ್ರಿಕ್ ಟನ್ಗಳಷ್ಟು ನಮ್ಗೆ ಯೂರಿಯಾ ರಿಕ್ವೈರ್ಮೆಂಟ್ ಇದೆ. ಸೊ ನಮಗೆ ಇಲ್ಲಿವರೆಗೆ ಸುಮಾರು ಮೂವತ್ತೇಳು ಸಾವಿರದ ಆರುನೂರ ನಲವತ್ತೆಂಟು ಮೆಟ್ರಿಕ್ ಟನ್ನು ವಿತರಣೆಯಾಗಿ ಈಗ ದಾಸ್ತಾನು ನಮಗೆ ಇನ್ನೂ ಐದು ಸಾವಿರದ ನೂರ ಹದಿನಾಲ್ಕು ಮೆಟ್ರಿಕ್ ಟನ್ ನಮ್ಮಲ್ಲಿ ಲಭ್ಯತೆ ಇದೆ ಲಭ್ಯತೆ ಇದೆ. ಸೊ ಯಾಕೆಂದ್ರೆ ಇದರಲ್ಲಿ ನಮಗೆ ರಸಗೊಬ್ಬರ ನಮಗೆ ನಿರಂತರವಾಗಿ ಬರ್ತಾ ಇದೆ ಆಸ್ ಪರ್ ಪ್ಲಾನ್ ಪ್ರಕಾರ ಜಿಲ್ಲೆಗೆ. ಈಗ ಈ ಬಾರಿ ಏನಾಗಿದೆ, ಸ್ವಲ್ಪ ಬೇಡಿಕೆ ಹೆಚ್ಚಾಗಿದೆ. ಆ, ಪ್ರಮುಖವಾಗಿ ಇಲ್ಲಿ ಮುಸ್ಕಿನಜೋಳದ್ದು ಆ, ತಮ್ಮ sandur ತಾಲೂಕಿನಲ್ಲಿ ಮುಸ್ಕಿನಜೋಳದ ಕ್ಷೇತ್ರ ಹೆಚ್ಚಾಗಿದೆ. ಆಮೇಲೆ ಭತ್ತದಲ್ಲಿ ಆ ರೈಟ್ ಟೈಮ್ಗೆ ನೀರನ್ನ ಬಿಟ್ಟದ್ರಿಂದ ಆಮೇಲೆ ಕ್ಷೇತ್ರನು ಭತ್ತದಲ್ಲೂ ಸಹ ಕ್ಷೇತ್ರ ಆ, ಹೆಚ್ಚಾಗಿದೆ ಈ ಬಾರಿ. ಸೊ ಇದು ಅದರಿಂದಾಗಿ ಸ್ವಲ್ಪ ರಸಗೊಬ್ಬರ ಪರ್ಟಿಕ್ಯುಲರ್ ವಿಶೇಷವಾಗಿ ಯೂರಿಯಾದು ಬೇಡಿಕೆ ಹೆಚ್ಚಾಗಿದೆ ಜಿಲ್ಲೆಯಾದ್ಯಂತ. ಅಲ್ಲಿ ಕಾರಣ ಇಷ್ಟೇ, ಯಾಕಂದ್ರೆ ರೇಟು ಸಹ ಕಡಿಮೆ ಇರೋದ್ರಿಂದ ಆ ಒಂದು ಬ್ಯಾಗ್ಗೆ ಸೊ ತುಂಬಾ ರೇಟ್ ಕಡಿಮೆ ಇರೋದ್ರಿಂದ ರೈತರು ಬಹಳ ಆ ಪದೇ ಪದೇ ಬಂದು ಹೆಚ್ಚಿನ ಪ್ರಮಾಣದಲ್ಲಿ ಶಿಫಾರಸು ಮಾಡಿರ್ತಕ್ಕಂಥ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ರೈತ ಬಂಧುಗಳು ಯೂರಿಯಾ ಗೊಬ್ಬರವನ್ನ ಬಳಕೆ ಮಾಡ್ತಾ ಇದ್ದಾರೆ. ನಮಗೆ ಈಗ ರೈಟ್ ನಾವು ಸ್ಟಾಕು ಐದು ಸಾವಿರದ ಐದು ಸಾವಿರದ ನಾನ್ನೂರ ಎಂಬತ್ತೈದು ಮೆಟ್ರಿಕ್ ಟನ್ ದಾಸ್ತಾನಿದೆ. ಮತ್ತೆ ಈಗಾಗಲೇ ಅರೈವಲ್ ಫ್ರೆಶ್ ಅರೈವಲ್ ಈಗ ಟೂ ಡೇಸ್ ಅಲ್ಲಿ ನಮ್ಗೆ ಇನ್ನೂ ಸಾವಿರದ ಒಂಬೈನೂರ ಮೂವತ್ಮೂರು ಟನ್ ಬರ್ತಾ ಇದೆ. ಸೊ ನಾವು ನಿರಂತರವಾಗಿ ತರಿಸ್ತಾ ಇದ್ವಿ. ಜಿಲ್ಲೆಯ ನಮ್ಮ ಐದು ತಾಲೂಕುಗಳಿಗೆ ನಾವು ನಮಗೆ ಬೇಡಿಕೆಗೆ ಅನುಗುಣವಾಗಿ ರಸಗೊಬ್ಬರ ತರಿಸಿ ವಿತರಣೆ ಮಾಡಲಿಕ್ಕೆ ಕ್ರಮ ವಹಿಸಿದ್ವಿ. ರಸಗೊಬ್ಬರಕ್ಕೆ ಯಾವುದೇ ಕೊರತೆ ಇಲ್ಲ, ನಮಗೆ ಬೇಡಿಕೆ ಪ್ರಕಾರ ಬರ್ತಾ ಇದೆ. ಒಂದು ಇದಕ್ಕೆ ಈಗಾಗಲೇ ತಾವು ಕೇಳ್ದಂಗೆ ಈಗಾಗಲೇ ಏನಾದ್ರು ಕ್ರಮ ಕೈಗೊಂಡಿದ್ರ ರಸಗೊಬ್ಬರದ್ದು ಏನಾದ್ರು ಹೆಚ್ಚಿಗೆ ದರಕ್ಕೆ ಮಾರಾಟ ಮಾಡೋದ್ರ ವಿರುದ್ಧ ಅಂತ ತಾವು ಕೇಳ್ತಾ ಇದ್ರಿ. ಈ ವಿಚಾರವಾಗಿ ಹೇಳಿದರೆ ಈಗಾಗಲೇ ನಮ್ಮ ಕಂಪ್ಲಿ ತಾಲೂಕಿನಲ್ಲಿ ಸುಮಾರು ಐದು ನಮ್ಮ ಪರಿಕರ ಮಾರಾಟಗಾರರ ರಸಗೊಬ್ಬರ ಪರಿಕರ ಮಾರಾಟಗಾರರ ಅಂಗಡಿಗಳ ಮೇಲೆ ಆ ತಪಾಸಣೆ ಕೈಗೊಂಡು ಸೊ ಹೆಚ್ಚಿನ ದರಕ್ಕೆ ಮಾರಾಟ ಮಾಡ್ತಿದ್ದು ಮಾಡ್ತಿದ್ದಂತ ಕಂಡು ಬಂದ ಹಿನ್ನೆಲೆಯಲ್ಲಿ, ಜೊತೆಗೆ ದಾಸ್ತಾನು ಇದ್ರೂ ಇಲ್ಲ ಅಂತ ಪರಿಗಣಿಸಿ ರೈತರಿಗೆ ತೊಂದರೆ ಕೊಡ್ತಿದ್ದಂತ ಆ ಒಂದು ಕಾರಣವನ್ನು ಪರಿಗಣಿಸಿ ಈಗಾಗಲೇ ಲೈಸೆನ್ಸ್ಗಳನ್ನ ಐದು ಲೈಸೆನ್ಸ್ಗಳನ್ನ ರದ್ದುಗೊಳಿಸಲಾಗಿದೆ. ಮತ್ತೆ ಅದು ಒಂದು ಪ್ರಕರಣ. ಅದೇ kurugodu ತಾಲೂಕಿನಲ್ಲಿ ಇತ್ತೀಚೆಗೆ ಒಬ್ಬ ರೈತ ಮಹಿಳೆ, ವೀಣಾ ಅಂತಕ್ಕಂಥ ರೈತ ಮಹಿಳೆ ಸುಮಾರು ಒಂದು ಟಾಟಾ ಎ ಸಿ ಗಾಡಿನಲ್ಲಿ ಐವತ್ನಾಲ್ಕು ಬ್ಯಾಗ್ಗಳನ್ನ ಅಕ್ರಮವಾಗಿ ಅಲ್ಲಿ ಇಟ್ಕೊಂಡು ಮಾರಾಟ ಮಾಡ್ತಿದ್ದು ಕಂಡು ಬಂದ ಹಿನ್ನೆಲೆಯಲ್ಲಿ, ರೈತರ ದೂರಿನ ಮೇರೆಗೆ ಕಂಡು ಬಂದ ಹಿನ್ನೆಲೆಯಲ್ಲಿ ಆ ಅಂಗಡಿನ ಆ ಅದು ಆ ಏನು ಆ ಟಾಟಾ ಎ ಸಿ ಗಾಡಿ ಆ ರೈತ ಮಹಿಳೆ ಸಮೇತ ಅದು ವಶಪಡಿಸ್ಕೊಂಡು ಸೀಜ್ ಮಾಡಿ ಸೀಜ್ ಮಾಡಿದ್ವಿ. ಆ ಗೊಬ್ಬರ ಮತ್ತೆ ಈಗಾಗಲೇ ಆ ಪೊಲೀಸ್ ಸ್ಟೇಷನಲ್ಲೂ ಕೇಸ್ ದಾಖಲಾಗಿ ಆ ಅದರ ಪ್ರಕಾರ ನಮ್ಮ ಜಿಲ್ಲಾ ಎಸ್ ಎನ್ ಕಮಿಟಿ ಆಕ್ಟ್ ಬರೋದ್ರಿಂದ ಈ ಒಂದು ಈ ಪ್ರಕರಣ ನಮ್ಮ ಜಿಲ್ಲಾಧಿಕಾರಿಗಳ ಅನುಮತಿಯನ್ನ ಪಡೆದು ನಾವು ಕಾನೂನಾತ್ಮಕ ಕ್ರಮವನ್ನ ನಾವು ಕೈಗೊಳ್ತಾ ಇದ್ದೀವಿ. ಸೊ ಅದು ಗುಲ್ಬರ್ಗ ಜಿಲ್ಲೆಯಿಂದ ಅದು ಉತ್ಪಾದನೆ ಆದಂಥ ಗೊಬ್ಬರ ಗುಲ್ಬರ್ಗ ಜಿಲ್ಲೆಯಲ್ಲಿ Bhima Krishna chemical and fertiliser ಅಂತೇಳಿ ಆ ಉತ್ಪಾದನಾ ಕಂಪ್ನಿಂದು ಆ ತಯಾರಾದಂಥ ಗೊಬ್ಬರವನ್ನ ಇಲ್ಲಿ ಅಕ್ರಮವಾಗಿ ತೆಗೆದುಕೊಂಡು ಬಂದು ಈ ಟಾಟಾ ಎ ಸಿ ಗಾಡಿನಲ್ಲಿ ಟಾಟಾ ಎ ಸಿ ಗಾಡಿನಲ್ಲಿ ಆ ಮಹಿಳೆ ಮಾರಾಟ ಮಾಡ್ತಿದ್ರು ರೋಡ್ನಲ್ಲಿ.
ಸೊ ಅದನ್ನ ನಾವು ಪತ್ತೆ ಹಚ್ಚಿ ನಮ್ಮ ಅಧಿಕಾರಿಗಳು ರೈತರ ದೂರಿನ ಮೇರೆಗೆ ಪತ್ತೆ ಹಚ್ಚಿ ಅದನ್ನು ಸಹ ಕ್ರಮವನ್ನು ಜರುಗಿಸಿದ್ದೇವೆ. ಜಿಲ್ಲೆಯಾದ್ಯಂತ ನಮ್ಮ ಅಧಿಕಾರಿಗಳು ವಿಜಿಲೆನ್ಸ್ ವಿಂಗ್ ಇದೆ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು, ಹೋಬಳಿ ಮಟ್ಟದ ಅಧಿಕಾರಿಗಳು ನಿರಂತರವಾಗಿ ಪರಿಶೀಲನೆ ಕೈಗೊಳ್ತಾ ಇದ್ದಾರೆ. ಈ ತರ ಕಾನೂನನ್ನ ಉಲ್ಲಂಘನೆ ಮಾಡಿ ಆ ರೈತರಿಗೆ ಹೆಚ್ಚಿನ ದರಕ್ಕೆ ಮಾರಾಟ ಮಾಡ್ತಕ್ಕಂಥದ್ದು, ಅಥವಾ ದಾಸ್ತಾನನ್ನ ಆ ಇದ್ರೂ ಇಲ್ದಂಗೆ ಆ ತೋರಿಸ್ಕೊಂಡು ಟೆಂಪರರಿ ಡಿಫಿಸಿಟ್ ಅಂತ ಕ್ರಿಯೇಟ್ ಮಾಡಿ ಆ ಅಲ್ಲಿ ಗುಂಪು ಘರ್ಷಣೆ ಆಗ್ತಕ್ಕಂಥದ್ದು, ಅಥವಾ ಅಲ್ಲಿ ಯಾರು ಆ ಜನಗಳ ಮಾಬ್ ಕ್ರಿಯೇಟ್ ಮಾಡ್ತಕ್ಕಂಥ ಆ ಸನ್ನಿವೇಶಗಳು ಕಂಡು ಬಂದ ಸಂದರ್ಭದಲ್ಲಿ ಆ ನಾವು ಅದನ್ನ ಕ್ರಮ ಕೈಗೊಳ್ಳಲಿಕ್ಕೂ ನಾವು ಆ, ನಾವು ಆ, ಕ್ರಮ ವಹಿಸಿದ್ದೇವೆ. ಮತ್ತೆ ಅಂತ ಆ ಯಾವುದೇ ರಸಗೊಬ್ಬರಕ್ಕೆ ಯಾವುದೇ ಕೊರತೆ ಕಂಡು ಬಂದಿಲ್ಲ, ನಮಗೆ ಸಫಿಷಿಯಂಟ್ ಸ್ಟಾಕ್ ಇದೆ, ವಿತರಣೆ ಕ್ರಮಬದ್ಧವಾಗಿ ಆಗ್ತಾ ಇದೆ.
ಸರ್, ಅಂಗಡಿಗಳು ಹೆಸರು ಸರ್, ಯಾವ ಸರ್ ಹೆಸರು ಏನು ಸರ್?
ಅಂಗಡಿಗಳು ಹೆಸರು ನಾನು ಹೇಳ್ತೇನೆ. ಮತ್ತೆ ಐದು ಅಂಗಡಿಗಳದ್ದು ಕ್ರಮ ಆಗಿದೆ, ಲೈಸೆನ್ಸ್ ರದ್ದಾಗಿದೆ ಐದು ಅಂಗಡಿಗಳು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.